ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ರೈತ Basanagouda Patil Ilkal. G R G ಎಂಟುನೂರ ಹನ್ನೊಂದು ತೊಗರಿ ತಳಿ ಈ ಸರ್ತಿ ವಿಶೇಷವಾಗಿ ಏನು ಪ್ರಯೋಗ ಮಾಡೋಣ ಅಂತೇಳಿ ಸಾಲಿನ ಸಾಲಿಗೆ ಆರು ಫುಟ್ ಅಂತರದಲ್ಲಿ ಮತ್ತು ಕೇವಲ ಒಂದು ಎಕರೆಗೆ ದೀಡ್ ಕೆ ಜಿ ಬೀಜವನ್ನು ಬಿತ್ತನೆಯನ್ನು ಮಾಡಿದ್ದೆ. ಅದರೊಳಗೆ ಅಂತರ ಬೆಳೆಯಾಗಿ ಕೊತ್ತಂಬರಿಯನ್ನು ಹಾಕಿದ್ದೆ. ಅದನ್ನು ಚಲೋತ್ನಾಗ ರೇಟ್ ಬಂದರೆ ಮಾರ್ಬೇಕಂತಂದೇಳಿ ಅದ್ರ ಬಗ್ಗೆ ಒಂದು ವಿಡಿಯೋನು ಕೂಡ ಮಾಡಿ ನಾನು ಒಂದು ಫೇಸ್ಬುಕ್ನಲ್ಲಿ ಹಾಕಿದ್ದೆ. ಅದು ಎರಡು ಲಕ್ಷ ಹನ್ನೆರಡು ಸಾವಿರ ವ್ಯೂಸನ್ನು ಕಂಡಿತ್ತು. ಆ ಕೊತ್ತಂಬರಿಗೆ ಮಾರುಕಟ್ಟೆಯಲ್ಲಿ ರೇಟ್ ಇಲ್ಲ ಸಂಬಂಧ ಅದು ಖರೀದಿ ಆಗಿರಲಿಲ್ಲ. ಅದನ್ನು ಅರಗ್ತೀನಿ ಅಂತಂದೇಳಿ ಹಾಕಿದ್ದೆ. ಭಾಳಷ್ಟು ಜನ ರೈತರು ಬ್ಯಾಡ್ರಿ ಬಸನಗೌಡ್ರ, ಅದನ್ನು ಕೊತ್ತಂಬರಿ ಅರಗಬ್ಯಾಡ್ರಿ, ಬೀಜ ಮಾಡ್ಕೋರಿ ಅಂತಂದು ಹೇಳಿದ್ರು. ಅವರ ಮಾತಿನ ಪ್ರಕಾರ ಅದು ನೋಡೋಣ ಬೀಜವನ್ನು ಆಗುತ್ತಂತಂದೇಳಿ ಬಿಟ್ಟಿದ್ದೆ. ಅದನ್ನು ಕೊತ್ತಂಬರಿಯನ್ನು ಕೂಡ ಕಿತ್ತಿ ಒಂದು ಕಡೆ ಇಟ್ಟಿದ್ದೀವಿ. ಅದು ಎರಡು ತಿಂಗಳ ಸತತ ಮಳೆ ಆಗ್ತಿದ್ರಿಂದ ಇದು ಕರಗಾಗೈತಿ ಬೀಜ. ಇದನ್ನು ಈಗ ಒಂದು ಕುಟ್ರಿಯನ್ನು ಹಾಕಿಟ್ಟಿದ್ದೀವಿ. ಈಗ ರಾಶಿಯನ್ನು ಮಾಡ್ಬೇಕು ಇನ್ನೊಂದು ವಾರದಲ್ಲಿ. ಇದು ಎಷ್ಟು ಇಳುವರಿ ಬರ್ತಂತಂದೇಳಿ ಈ ರಾಶಿ ಮಾಡಿಂದ ಹೇಳ್ತೀನಿ ನೋಡ್ರಿ. ಈ ರೀತಿ ಕೊತ್ತಂಬರಿ ಕುಟ್ರಿ ಇದು. ಈ ಕೊತ್ತಂಬರಿ ಎಲೆಗಳ ಅಂತರ ಬೆಳೆಯಾಗಿ ಹಾಕೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಇದಕ್ಕೆ ಯಾವುದೇ ಗೊಬ್ಬರ ರಾಸಾಯನಿಕ ಗೊಬ್ಬರ ಹಾಕಿಲ್ಲ ನೋಡ್ರಿ. ಇದಕ್ಕೆ ಆ ಕೊತ್ತಂಬರಿಯನ್ನು ಕಲಗಾಯಿ ಮಾಡೋದ್ರಿಂದ ಮಸಾಲೆ ಅಂತ ಅಂತ ಪದಾರ್ಥದ ಭೂಮಿಯಲ್ಲಿ ಬಿದ್ದು ಅದು ಸಾಕಷ್ಟು ಭೂಮಿಗೆ ತಾಕತ್ತನ್ನು ಕೊಡ್ತಾ. ಆದ್ರೆ ನಾವು ಆರು ಫೀಟ್ ಅಂತರವನ್ನು ಇಟ್ಟಿದ್ದೀನಿ. ಯಾಕಪ್ಪ ಅಂತಂದ್ರೆ ಈ ತೊಗರಿ ಗಾಳಿ ಬೆಳಕು ಚಲೋತ್ನಾಗ ಆಡಿ ಹೆಚ್ಚಿಗೆ ಅಂತರ ಹೊಡೆದ್ರಿಂದ ಹೂವು ಕಾಪು ಚಲೋತ್ನಾಗ ಕಟ್ಟುತ್ತಾನೋ ಅಂತಕ್ಕಂಥ ವಿಚಾರ ಇಟ್ಕೊಂಡು, ಮತ್ತು ಇದ್ರೊಳಗೆ ಮಧ್ಯದಲ್ಲಿ ಸಣ್ಣ ಟ್ಯಾಕ್ಟ್ರಿ ಅಡ್ಡಾಡಿ ಅಂತರ್ ಬೇಸಾಯ ಮಾಡೋದ್ರಿಂದ ಇದಕ್ಕೆ ಕೂಲಿ ಖರ್ಚು ಬರೋದಿಲ್ಲ. ಅಂದ್ರೆ ಈ ಕಳೆ ಕಸ ತೆಗೆಯುವಂತಕ್ಕಂಥ ಖರ್ಚು ಇದ್ರಾಗ ಉಳಿತಾಯ ಆಗುತ್ತಾ. ಈ ಸಾಮಾನ್ಯವಾಗಿ ನಮ್ಮಲ್ಲಿ ರೈತರು ಏನು ಮಾಡ್ತಾರಪ್ಪ ಅಂತಂದ್ರೆ ಒಂದು ಎಕರೆಗೆ ನಾಲ್ಕು ಕೆ ಜಿಯಿಂದ ಐದು ಕೆ ಜಿ ಬೀಜವನ್ನು ಬಿತ್ತನೆ ಮಾಡ್ತಾರೆ. ಆದ್ರೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಒಂದೂವರೆ ಕೆ ಜಿ ಮಾತ್ರ ಒಂದು ಎಕರೆಗೆ ಬೀಜವನ್ನು ಬಿತ್ತನೆ ಮಾಡಿದ್ದೀನಿ. ನೋಡ್ಬೋದು ನೀವು ಈ ಬಡ್ಡಿ ಯಾವ ರೀತಿ ಇದಾವೆ ಅಂತಂದೇಳಿ. ಈ ತೊಗರಿಯನ್ನು ನಾವು ಒಂದು ಸರ್ತಿ ಎರಡು ಸರ್ತಿ ಕುಡಿಯನ್ನು ಕೂಡ ಚುಟ್ಟಿದ್ದೀವಿ. ಬರ್ರಿ ತೋರಿಸ್ತೀನಿ ನಿಮ್ಗೆ ತೊಗರಿ ಯಾವ ರೀತಿ ಇದೆ ಅಂತಂದೇಳಿ ನೋಡಿ ನೀವು. ಕಾಯಿ ಕಾಪು ಯಾವ ರೀತಿ ಕಟ್ಟಿದೆ ಇಲ್ಲಿ ತೋರಿಸ್ರಿ. ಇಲ್ಲಿ ಈಗ ಇನ್ನೂ ಹೂ ಬಿಡುವ ಅಂತಕ್ಕಂಥ ಹಂತದಾಗ ಐತಿ. ಈಗಾಗಲೇ ಸ್ವಲ್ಪ ಕಾಯಿನೂ ಕೂಡ ಕಟ್ಟಿದೆ. ನೋಡೋಣ ಮುಂದಿನ ದಿನದೊಳಗೆ ಇದು ಇನ್ನೂ ತೊಗರಿ ಯಾವ ರೀತಿ ಬರ್ತಂತಂದೇಳಿ, ಆ ಇಳುವರಿ ಯಾವ ರೀತಿ ಅಂತ ಬರ್ತಂತೇಳಿ ಇನ್ನೂ ಗೊತ್ತಾಗೋದಿಲ್ಲ. ಇದು ಆ ಕಾಳು ಇಳುವರಿ ರಾಶಿ ಮಾಡಿದ್ರೆ ಗೊತ್ತಾಗುತ್ತೆ, ಆಮೇಲೆ ತೋರಿಸ್ತೀನಿ.